अविध्यानामन्तस्तिमिरामिहिरद्वीपनगिरे जदनं चैतन्यस्तवकं करन्दश्रुतिझरे दरिद्राणा चिन्तामणि गुणनिका जन्म जलधौ निमग्नानं ध्वंस।
ಹಲೋ ಗೈಸ್, ನಾನು ನಿಮ್ಮ ರೇವರಾಜ್ ಬೋವಿ. ವಿಡಿಯೋ ನೋಡಿದ ತಕ್ಷಣ ಗೊತ್ತಾಗಿರಬೇಕು ನಾವೀಗ ಎಲ್ಲಿಗೆ ಬಂದಿದ್ದೀವಿ ಅಂತ. ಏನಪ್ಪ ವಿಶೇಷ ಅಂದರೆ, ಕಾಲೇಜಿಂದ ಒಂದು ಸಣ್ಣ ಟ್ರಿಪ್ ಅಷ್ಟೇ. ಸ್ನೇಹಿತರೆ, ಕರ್ನಾಟಕ ಅಂದ ತಕ್ಷಣ ಸಂಸ್ಕೃತಿ ನೆನಪು ಬರಲಿಕ್ಕೆ ಕಾರಣನೇ ಕರ್ನಾಟಕವನ್ನು ಆಳಿದ ರಾಜಮನೆತನಗಳು ಉಡುಗೊರೆಯಾಗಿ ನೀಡಿದಂತಹ ಈ ಕಲಾ ಶಿಲ್ಪಗಳೇ ಇದಕ್ಕೆ ಮೂಲ ಕಾರಣವಾಗಿದೆ ಅಲ್ವಾ? ಅದರಲ್ಲೂ ಹೊಯ್ಸಳರ ಉಡುಗೊರೆಯು ಇಡೀ ಭಾರತವು ಕರ್ನಾಟಕದತ್ತ ತಿರುಗಿ ನೋಡುವಂತೆಯೇ ಕಲೆಯ ಶಿಲ್ಪವನ್ನು ಎತ್ತಿಹಿಡಿದಿದೆ ಅಂತ ಹೇಳಲಿಕ್ಕೆ ಹೆಮ್ಮೆ ಆಗ್ತಾ ಇದೆ. ಕ್ರಿಸ್ತ ಶಕ ಹತ್ತನೇ ಶತಮಾನದಿಂದ ಹದಿನಾಲ್ಕನೇ ಶತಮಾನದವರೆಗೂ ಬೇಲೂರು ಹೊಯ್ಸಳ ರಾಜಮನೆತನದ ರಾಜಧಾನಿಯಾಗಿ ಉಳಿದಿತ್ತು. ಈ ಬೇಲೂರು ಹಾಸನ ಜಿಲ್ಲೆಯ ಒಂದು ಪ್ರಸಿದ್ಧ ಪ್ರವಾಸ ತಾಣವಾಗಿ ಉಳಿದಿದೆ. ಈ ಕಲೆಯ ಗುಡಿಯನ್ನು ಚೆನ್ನಕೇಶ್ವರನ ಗುಡಿಯನ್ನಾಗಿ ಹೊಯ್ಸಳರು ನಿರ್ಮಿಸಿದ್ದಾರೆ. ಈ ದೇವಾಲಯದಲ್ಲಿ ಪ್ರತಿಯೊಂದು ಹೆಜ್ಜೆಗೂ ಸಾವಿರ ಅರ್ಥವು, ಸಾವಿರ ಕಥೆಗಳನ್ನು ನೆನಪಿಸುವ ಮೂಲಕ ಈ ದೇವಾಲಯವನ್ನು ನಿರ್ಮಿಸಲಾಗಿದೆ. ಈ ದೇವಾಲಯದಲ್ಲಿ ಪ್ರತಿಯೊಂದು ಶಿಲೆಯು ತನ್ನ ಭಾವನೆಯನ್ನು ವ್ಯಕ್ತಪಡಿಸುವ ರೀತಿಯಲ್ಲೇ ಶಿಲೆಗಳನ್ನು ಕೆತ್ತಲಾಗಿದೆ. ಕತೆ ತುಂಬ ಎಳಿತಾ ಇದ್ದೀನಿ ಅಂತ ಅನಿಸುತ್ತೆ ಅಲ್ವಾ? ಇದ್ರ ಬಗ್ಗೆ ಮಾತಾಡ್ತಾ ಹೋದರೆ ಮುಗಿಯೋದೇ ಇಲ್ಲ, ಅಷ್ಟು ಮಾತಾಡ್ಬೋದು ಅಂತ ಅನಿಸುತ್ತೆ. ಹೇಗಿತ್ತಪ್ಪ ಟ್ರಿಪ್ ಅಂತ ಕೇಳಕ್ಕೆ ಮಾತ್ರ ಬರಬೇಡಿ, ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಮಾತ್ರ. ದೇವಸ್ಥಾನದಲ್ಲಿ ಏನು ನೋಡಿದ್ವೋ ಇಲ್ವೋ, ಬಸ್ಸಲ್ಲಂತೂ ಸಿಕ್ಕಾಪಟ್ಟೆ ಕುಣಿದ್ವಿ. ಕುಣಿದು ಸುಸ್ತಾಗಿ ಒಂದಿನ ರೆಸ್ಟ್ ಮಾಡಿ ಕಾಲೇಜ್ಗೆ ಹೋದರೆ ಕಾಲೇಜಲ್ಲಿ ರಿಪೋರ್ಟ್ ಕೊಡಬೇಕು, ರಿಪೋರ್ಟ್ ಸಬ್ಮಿಟ್ ಮಾಡಿ ಅಂತ ತಲೆ ತಿಂತಾ ಇದ್ದಾರೆ. ಏನು ಸಿವಿಲ್ ಇಂಜಿನಿಯರಿಂಗ್ ಆದರೆ ಮುಂದೆ ಕೆಲಸ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಕಾಲೇಜ್ ಲೈಫಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಬೋದು ಅನ್ನೋದು ಮಾತ್ರ ನಿಜ ಅನಿಸುತ್ತೆ. ಬಾಯ್ ಗಾಯ್ಸ್, ಮತ್ತೆ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಾನು ನಿಮ್ಮ ರೇವರಾಜ್ ಭೋವಿ.